ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ನಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ರಾಘವೇಂದ್ರ ರಾಯರ ಆರಾಧನೆ ಮಹೋತ್ಸವ. ಪರಿಸರ ಉಳಿವಿಗಾಗಿ ರೋಟರಿ ಕ್ಲಬ್ನಿಂದ ಆಗಸ್ಟ್ ಇಪ್ಪತ್ನಾಲ್ಕರಂದು ವೃಕ್ಷೋತ್ಸವ. ಗೌರಿ ಗಣೇಶ ಹಬ್ಬಕ್ಕೆ ಭರ್ಜರಿ ತಯಾರಿ. ಬೀದರ್ನಲ್ಲಿ ಬಗೆ ಬಗೆಯ ಗಣೇಶ್ ಮೂರ್ತಿಗಳು ಲಭ್ಯ. ಕಾಂಗ್ರೆಸ್ ಸರ್ಕಾರ ವಜಾಕ್ಕೆ ಆಗ್ರಹಿಸಿ ಬೀದರ್ನಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ಜರುಗಿತು. ಸುದ್ದಿಯ ವಿವರಗಳು. ಶ್ರೀ ರಾಘವೇಂದ್ರ ಸ್ವಾಮಿಯವರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವ ಕಾರ್ಯಕ್ರಮ ಬೀದರ್ನಲ್ಲಿ ಅದ್ದೂರಿಯಾಗಿ ಜರುಗಿತು. ಆಗಸ್ಟ್ ಇಪ್ಪತ್ತರಿಂದ ಆರಂಭಗೊಂಡ ಈ ಆರಾಧನೆ ಮಹೋತ್ಸವ ನಿಮಿತ್ತ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಬೀದರ್ ನಗರದಾದ್ಯಂತ ರಾಯರ ಪ್ರದಕ್ಷಿಣೆ, ರಥೋತ್ಸವ, ಪೂಜೆ, ಮಹಾಪ್ರಸಾದ ಆರಾಧನೆ, ಸಂಗೀತ್ ದರ್ಬಾರ್ ಹೀಗೆ ನಾನಾ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು ಎಂದು ರೋಹಿತ್ ಗುರುಜಿ ಹೇಳಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಯರ ಆರಾಧನೆ ಅದ್ದೂರಿಯಾಗಿ ಜರುಗಿತು. ನೂರಾರು ರಾಯರ ಭಕ್ತರು ಆರಾಧನೆಯಲ್ಲಿ ಪಾಲ್ಗೊಂಡು ಪುನೀತರಾದರು ಎಂದು ಅವರು ವಿವರಿಸಿದರು. ಮಿಲಿಂದ ಆಚಾರ್ಯರು ಸೇರಿದಂತೆ ಅನೇಕ ಜನ ಭಕ್ತರು ಭಾಗವಹಿಸಿದರು.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯರಾಮನ ಪೂಜಿಪ ಹರಿಯ ಮಗುವೇ. ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯರಾಮನ ಪೂಜಿಪ ಹರಿಯ ಮಗುವೇ. ಮಾಧವನ ಮಧುಸೂದನನ ಆರಾಧಿಪ ನಿಮ್ಮ ನಯನ, ಕೇಶವನ ಹರಿಗೋವಿಂದನ ದಾಸನಾಗಿ ಜನನ.
ತಿರುಪತಿ ವಾಸನ ವೆಂಕಟರಮಣನ ಅನುಗ್ರಹ ಪಡೆದ ಗುರುವೇ, ದ್ವೈತ ಸಿದ್ಧಾಂತ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ವರದಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತು ಪ್ರತಿ ವರ್ಷದಂತೆ ಇವತ್ತು ಸಹ ಇವತ್ತು ತೃತೀಯ, ಇಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ದ್ವಿತೀಯ ತೃತೀಯ ಈ ಮೂರು ದಿವಸ ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಯತಿಗಳ ಆರಾಧನೆ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆರಾಧನೆಯನ್ನು ಮಾಡಲಾಗುತ್ತೆ. ಪ್ರತಿ ದಿವಸ ಪ್ರತಿಪದ ದಿವಸದಂದು ನಮ್ಮ ರಾಯರ ನಗರ ಪ್ರದಕ್ಷಿಣೆ, ಅಂದರೆ ನಮ್ಮ ಬೀದರದ ಪೂರ್ಣ ನಗರ ಪ್ರದಕ್ಷಿಣೆಯನ್ನು ಪರಿಪೂರ್ಣವಾಗುತ್ತೆ. ಅದೇ ಥರ ತದರ ನಂತರದ ಎರಡನೇ ದಿನ ಅಂದರೆ ಮಧ್ಯಾರಾಧನೆ, ಮಧ್ಯಾರಾಧನೆ ದಿವಸ ನಮ್ಮ ರಾಯರ ಶ್ರೀ ಶ್ರೀ ಯತಿವರಣ್ಯರ ರಥೋತ್ಸವ ಕಾರ್ಯಕ್ರಮವನ್ನು ಸಂಪೂರ್ಣವಾಗುತ್ತೆ. ಅದೇ ಥರ ಇವತ್ತು ಉತ್ತರಾರಾಧನೆ, ಇವತ್ತು ಸಾಯಂಕಾಲ ಎಲ್ಲ ಮಹಾಪ್ರಸಾದ ಎಲ್ಲ ವಿತರಣೆ ಆಗಿದ ನಂತರ ಪ್ರತಿನಿತ್ಯ ಪೂಜಾಭಿಷೇಕ ಅಂತೂ ಬೆಳಗ್ಗಿನ ತಾರು ಇದ್ದೇ ಇರುತ್ತೆ. ತದನಂತರ ಇವತ್ತು ಸಾಯಂಕಾಲ ರಾತ್ರಿ ಸಾಯಂಕಾಲ ಒಂದು ಎಂಟು ಗಂಟೆಗೆ ಆ ಥರ ಪ್ರಾರಂಭವಾಗಿ ಬೆಳಿಗ್ಗೆ ಐದು ಗಂಟೆಯವರೆಗೆ ನಮ್ಮ ಅಖಂಡವಾದಂತಹ ಸಂಗೀತ ದರ್ಬಾರ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಇಲ್ಲಿ ಸಂ ಪರಿಪೂರ್ಣವಾಗುತ್ತದೆ. ಅದೇ ಥರ ಇಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತಾದಿಗಳಲ್ಲಿ ಒಂದು ವಿಶೇಷವಾದಂತಹ ಭಕ್ತಿ ಏನಿದೆಪ್ಪ ಅಂತಂತಂದ್ರೆ, ಇಲ್ಲಿ ಬರ್ತಕ್ಕಂಥವ್ರು ರಾಯರಲ್ಲಿ ಬಹಳಷ್ಟು ಅವರ ಕಷ್ಟಗಳು ಅವರು ಬಹಳಷ್ಟು ಮನಸ್ಸಿನಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಅವರಿಗೆ ಅವ್ರು ಯಾರ್ಯಾರು ಬಂದಿರ್ತಾರೋ ಭಕ್ತಾದಿಗಳು, ಅವರಿಗೆ ಮುಂದಿನ ವರ್ಷ ಬರ್ತಕ್ಕಂತಹ ಆರಾಧನೆಯವರೆಗೂ ಅವ್ರು ಏನೇನು ಅನ್ಕೊಂಡಿರ್ತಾರೋ ಅದನ್ನ ಪರಿಪೂರ್ಣ ಸಂಕಲ್ಪ ಮನೋರಥ ಅವರು ಪರಿಪೂರ್ಣವಾಗಿ ಅವರು ಮತ್ತೆ ಮುಂದಿನ ವರ್ಷ ಬಂದಾಗ ಅವ್ರ ಮನಸ್ಸಿನಲ್ಲಿ ಏನು ಸಂಕಲ್ಪ ಅಂತ ಅಂತ ಅನ್ಕೊಂಡಿರ್ತಾರೋ ಅವರ ಕಡೆಯಿಂದ ಯಥಾನುಶಕ್ತಿವಾಗಿ ಸೇವೆಯನ್ನು ಮಾಡ್ತಾರೆ. ಹಾಗೆ ಇದು ಮಾಡ್ತಾ ಮಾಡ್ತಾ ಏನಪ್ಪಾ ಅಂತಂದ್ರೆ ಇವತ್ತು ತಾವೆಲ್ಲರೂ ನೋಡ್ತಾ ಇದ್ದೀರಾ, ಇವತ್ತು ಈ ಕಾರ್ಯಕ್ರಮವು ಅತ್ಯಂತ ಬಹಳ ದೊಡ್ಡ ಪ್ರಮಾಣವಾಗಿ ನಡೀತಾ ಇದೆ. ಪ್ರತಿನಿತ್ಯ ಸುಮಾರು ಒಂದು ಹದಿನೈದು ಸಾವಿರದಿಂದ ಒಂದು ಹದಿನಾರು ಸಾವಿರವರೆಗೆ ಜನರು ಬಂದು ಮಹಾಪ್ರಸಾದ ವ್ಯವಸ್ಥೆ, ಹಾಗೇನಪ್ಪಾ ಅಂದ್ರೆ ಶ್ರದ್ಧಾ ಶ್ರದ್ಧಾಳುಗಳು ಬಂದು ಪ್ರತಿನಿತ್ಯ ಏನಪ್ಪಾ ಅಂದ್ರೆ ಈ ಮೂರು ದಿವಸ ಆ ಆರಾಧನೆಯಲ್ಲಿ ನಮಸ್ಕಾರ ಹಾಗೆ ಆಶೀರ್ವಾದವನ್ನು ವಿಶೇಷವನ್ನು ಪಡ್ಕೊಂಡು ಹೋಗ್ತಕ್ಕಂಥವ್ರು. ಹಾಗೆ ಇಲ್ಲಿ ಅನ್ನಪ್ರಸಾದ ವಿಶೇಷ, ಇಲ್ಲಿಂದ ಅನ್ನಪ್ರಸಾದದ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿಂದ ಅನ್ನಪ್ರಸಾದ ಯಾರು ಗ್ರಹಣ ಮಾಡ್ತಾರೋ ರಾಯರ ಆರಾಧನೆಯಲ್ಲಿ ಅವರು ಅವರ ಅವರ ಮೈಯಲ್ಲಿ ಇರ್ತಕ್ಕಂತಹ ಎಲ್ಲ ನರಬಾಧಗಳು, ಹಾಗೇನಪ್ಪಾ ಅಂದ್ರೆ ಶರೀರದಲ್ಲಿ ಉತ್ಪತ್ತಿ ಆಗ್ತಕ್ಕಿರ್ತಕ್ಕಂತಹ ಚರ್ಮ ಬಾಧ, ವಿವಿಧ ಬಾಧಗಳು, ಅವೆಲ್ಲ ಬಾಧಗಳು ಏನಪ್ಪಾ ಅಂತಂದ್ರೆ ದೂರ ಆಗ್ಬಿಟ್ಟು ಅವರ ರೋಗ ಏನಪ್ಪಾ ಅಂತಂದ್ರೆ ಅವ್ರ ಚರ್ಮ ಶುದ್ಧಿ ಆಗ್ತದೆ ಅಂತೇಳಿ ನಮ್ಮ ಈ ರಾಯರ ಏನಪ್ಪಾ ಅಂತಂದ್ರೆ ವಿಶೇಷ. ಇದು ನಮ್ದು ಸನ ಬಹಳ ಹಿಂದ್ ಹಿಂದ್ಗಡೆಯಿಂದ ಬರ್ತಕ್ಕಂತಹ ಇದು ಒಂದು ಸಂಪ್ರದಾಯ. ಅದು ಒಂದು ಮನಸ್ಸಿನಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾರ್ದು ಮನಸ್ಸಿನಲ್ಲಿ ಎಲ್ಲಾರ್ದು ಆರಾಧನೆ ಮಾಡಿದ ತಕ್ಷಣ ಎಲ್ಲರದು ಸಂಕಲ್ಪವನ್ನು ಪರಿಪೂರ್ಣ ಆಗಿದೆ. ಯಾವುದೇ ತರ ರೋಗ ಇದ್ದಂತಹ ರೋಗಗಳೆಲ್ಲ ನಾಶವಾಗಿವೆ. ಎಲ್ಲರೂ ಆರೋಗ್ಯದಿಂದ ಆಯುರಾರೋಗ್ಯದಿಂದ ಬಂದು ಇಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಆರಾಧನೆಯನ್ನು ಮೂರು ದಿವಸದವರೆಗೆ ಶ್ರದ್ಧಾಭಕ್ತಿಯಿಂದ ನಡೆಸಿಕೊಡ್ತಾರೆ. ಹಾಗೆ ಏನಪ್ಪಾ ಅಂತಂದ್ರೆ ಎಲ್ಲ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹಾಗೆ ಎಲ್ಲ ಭಾರತ ದೇಶದಲ್ಲಿ ಈ ತರದೊಂದು ನಮ್ಮ ಸನಾತನ ಧರ್ಮದ ಅಖಂಡ ಕಾರ್ಯಕ್ರಮಗಳು ನಡೀತಾ ಇರಬೇಕು. ನಮ್ಮ ಸನಾತನ ಧರ್ಮ ಏನಪ್ಪಾ ಅಂತಂದ್ರೆ ವೃದ್ಧಿ ಆಗ್ತಾ ಇರಬೇಕು. ನಮ್ಮ ಧರ್ಮಕ್ಕೆ ಏನಪ್ಪಾ ಅಂತ ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಧರ್ಮಕ್ಕೆ ನಾವು ರಕ್ಷಣೆ ಮಾಡಿದ್ರೆ ನಮ್ಮ ಧರ್ಮ ನಮಗೆ ರಕ್ಷಣೆ ಮಾಡುತ್ತೆ. ಹಾಗೆ ರಾಯರಿಗೆ ನಾವು ಯಾವ ತರ ನಾವು ಧರ್ಮ ಸೇವೆ ಮಾಡಿದ್ರೆ ಅದೇ ತರ ಏನಪ್ಪಾ ಅಂದ್ರೆ ನಮಗೆ ಧರ್ಮ ಧಾರ್ಮಿಕ ಸೇವೆಗಳಲ್ಲಿ ಅವ್ರ ಸ್ವತಃ ರಾಯರಾಗ್ಲಿ ಯಾವುದೇ ದೇವರು ನಾವು ಆರಾಧನೆಯನ್ನು ಮಾಡ್ತೇವೆ, ಅವ್ರು ನಮಗೆ ಬಂದು ರಕ್ಷಣೆ ಮಾಡ್ತಾರೆ. ಅದಕ್ಕಾಗಿ ನಾವು ಸನಾತನ ಧರ್ಮದಲ್ಲಿ ಉತ್ಪ ನಾವು ಜನನ ಮಾಡಿದೀವಿ. ಅದಕ್ಕೆ ನಾವು ಧರ್ಮಾರ್ಥ ಸೇವೆಯಲ್ಲಿ ಎಲ್ಲರೂ ಏನಪ್ಪಾ ಅಂದ್ರೆ ನಾವು ಇರಬೇಕು. ಹಾಗೆ ನಮ್ಮ ಧರ್ಮಕ್ಕೆ ಏನಪ್ಪಾ ಅಂದ್ರೆ ಜಯ ಆಗ್ಬೇಕು ಅಂತ ಹೇಳ್ತಾ ನಾನು ನಮ್ಮ ನನ್ನ ಪರಿಚಯ, ನಾನು ರೋಹಿತ್ ಭರ್ಜಿ ಅಂತೇಳಿ, ನಾನು ಬೀದರ್ನ ನಿವಾಸಿ.
ಸ್ವಾಮಿಯವರ ಮುನ್ನೂರ ಐವತ್ಮೂರನೇ ಜಯಂತ್ಯೋತ್ಸವ ಸಲುವಾಗಿ ಮೂರು ದಿನ ನಮ್ಮಲ್ಲಿ ಭೋಜ ಭಜನಾ ಮಂಡಳಿ ಹಾಗೂ ಕೀರ್ತನೆ, ಆಮೇಲೆ ತೀರ್ಥಪ್ರಸಾದ ಮಾಡುತ್ತೇವೆ. ಇವತ್ತು ಕೊನೆಯ ದಿನ. ಆದರೆ ನಮ್ಮ ಹತ್ರ ಇರೋದು ಮೂರು ದಿನ. ಮೂರು ದಿನದಲ್ಲಿ ಹದಿನೈದು ಸಾವಿರ ಜನಕ್ಕೆ ಊಟಕ್ಕೆ ಹಾಕ್ತೇವೆ ನಾವು, ತೀರ್ಥ ಪ್ರಸಾದ ಕೊಡ್ತೇವೆ. ಆಮೇಲೆ ಎಲ್ಲರೂ ಸೇವೆಯಿಂದ ನಮ್ಮ ಬೆಂಗಳೂರಿಂದ ಎಲ್ಲ ಕಡೆದು ನಮ್ಮ ವಾಲಂಟಿಯರ್ಸ್ ಬರ್ತಾರೆ. ಅವರೇ ಮೂರು ದಿವಸ ಪೂರಾ ಸೇವೆ ಎಲ್ಲ ಮಾಡ್ತಿರ್ತಾರೆ. ಈ ನಿಮಿತ್ತ ನಮ್ಮಲ್ಲಿ ನಾವು ದಿವಸ ಆರಾಧನೆ ಪ್ರಕಾರ ಎಲ್ಲ ಸೇವೆಗಳನ್ನು ತಗೊಂಡು ಅವರವ್ರ ಬಗ್ಗೆ ಅವರವ್ರ ಇದ್ರ ಪ್ರಕಾರ ನಾವು ಸೇವೆಗಳನ್ನು ಸಲ್ಲಿಸ್ತೇವೆ. ಭಕ್ತಾದಿಗಳು ನಮ್ಮ ಇದಕ್ಕೆ ಮೆಚ್ಚಿ ಅವ್ರನ್ನೂ ಕಾಣಿಕೆ ಅದೆಲ್ಲ ಕೊಡ್ತಾ ಇರ್ತಾರೆ. ಇದರಿಂದ ನಾವು ಭಕ್ತರಿಗೆ ತೀರ್ಥ ಪ್ರಸಾದ ಹಾಗೂ ಎಲ್ಲ ಸೌಕರ್ಯಗಳನ್ನು ಮಾಡಿ ನಾವು ಇದು ಈ ಕಾರ್ಯವನ್ನು ಮುಗಿಸ್ತೇವೆ. ಇವತ್ತು ಕೊನೆಯ ದಿನ, ಇದು ಉತ್ತರಾಧನೆ ಅಂತಂದು ಹೇಳ್ತಾರೆ. ಅದಕ್ಕೆ ಇದಿಷ್ಟು ನಾವು ದಿವಸ ಮೂರು ದಿನದಲ್ಲಿ ಮಾಡ್ತೀವಿ.
ಬೀದರ್ನಲ್ಲಿ ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಿ ಸರ್?
ನಾವು ಐವತ್ತು ವರ್ಷ, ಇವತ್ತು ನಲವತ್ತೆಂಟು ವರ್ಷ ವರ್ಷ ಇದು ಫಾರ್ಟಿ ಏಯ್ಟ್ ಇಯರ್ಸ್ ಆಯಿತು.
ಇನ್ನೆರಡು ವರ್ಷ ಆದ್ರೆ ಸುವರ್ಣ ಮಹೋತ್ಸವ.
ಹಾಂ, ಟ್ವೆಂಟಿ ಸೆವೆನ್ಗೆ ನಾವು ಸುವರ್ಣ ಮಹೋತ್ಸವ ಮಾಡ್ತಾಯಿದ್ದೀವಿ.
ಎಲ್ಲೆಲ್ಲಿಂದ ಬಂದಿದ್ದಾರೆ ಭಕ್ತರು ಇಲ್ಲಿಗೆ?
ಇಲ್ಲಿ ಬೆಂಗಳೂರಿಂದ ಬರ್ತಾರೆ, ಆಮೇಲೆ ಉದ್ಗೀರು, ರಾಯಚೂರು, ಬಿ ಗುಲ್ಬರ್ಗ, ಬಳ್ಳಾರಿ. ಅಂದರೆ ವಾಲಂಟಿಯರ್ಸ್ ಎಲ್ಲರೂ ಇಲ್ಲಿ ಬೀದರ್ದವರೇ, ಬಟ್ ವರ್ಕ್ನೆಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ. ಅವರು ಬರ್ತಾರೆ, ವರ್ಷ ಬಂದು ಇಲ್ಲಿ ಮೂರು ದಿವಸ ಕಂಟಿನ್ಯೂ ಮಾಡ್ತಾರೆ.
ತಮ್ಮ ಹೆಸರು?
ರಾಘವೇಂದ್ರ ಜೋಶಿ ಅಂತ ಡೈರೆಕ್ಟರ್ ಇಲ್ಲಿಂದ.
ಈಗ ನೀವು ರಾಘವೇಂದ್ರ ಮಹಾತ್ಮ ಪ್ರಸಾದ್ ಇದು ಒಂದು ಒಂದು ಇದು ಇದೆಯಲ್ಲ, ರಾಘವೇಂದ್ರ ಪ್ರಸಾದ್ ಅವ್ರ ಜೊತೆ.
ಐತ್ರಿ ಒಂದು ಇದೆಲ್ಲ ಒಂದು ಇದು ಜನಗಳಿಗೆ. ಹಾಂ ಹಾಂ ಅದು ಅದ್ರ ಬಾರೆದಾಗ ಸ್ವಲ್ಪ ಅದು ಏನೇನು.
ವಯೇ ವೈಷ್ಣವೇಂದೀರವಿಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಲುವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂರುನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವ. ರಾಘವೇಂದ್ರ ಸ್ವಾಮಿಗಳು ಸಜೀವವಾಗಿ ಸಶರೀರವಾಗಿ ವೃಂದಾವನಸ್ಥರಾಗಿ ಮೂರು ನೂರ ಅರವತ್ತು ಐವತ್ತ ಮೂರು ವರ್ಷಗಳು ಕಳೆದು ಮಂತ್ರಾಲಯದಲ್ಲಿ ಇವತ್ತಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅನುಗ್ರಹವನ್ನು ಮಾಡ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಇಲ್ಲಿ ಬೀದರ್ನ ರಾಘವೇಂದ್ರ ಸ್ವಾಮಿಗಳ ಮಠ ಮೃತ್ತಿಕಾ ವೃಂದಾವನವನ್ನು ಸುಜೀಂದ್ರ ತೀರ್ಥರವನ್ನವರು ಪ್ರತಿಷ್ಠಾಪನೆ ಮಾಡ್ತಾರೆ. ಮಂತ್ರಾಲಯದ ಪೀಠದಲ್ಲಿರ್ತಕ್ಕಂಥ ಮಹಾಸ್ವಾಮಿಗಳು ಸುಧೀಂದ್ರ ತೀರ್ಥರು ಪ್ರತಿಷ್ಠಾಪನೆಯನ್ನು ಮಾಡಿದರು. ಅಲ್ಲಿಂದ ಅವ್ಯಾಹತವಾಗಿ ಅನೂಚಾನವಾಗಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ತಪ್ಪದೆ ನಡೆದುಕೊಂಡು ಬರ್ತಕ್ಕಂಥದ್ದಾಗಿದೆ. ಮುಂದೆ ಇಲ್ಲಿರ್ತಕ್ಕಂತಹ ವೆಂಕಟರಮಣ ಮಂದಿರವನ್ನು ಪುತ್ತಿಗೆ, ಈಗೇನು ಉಡುಪಿ ಮಠದಲ್ಲಿ ಪರ್ಯಾಯ ಎನ್ನದೆಯಲ್ಲ, ಪುತ್ತಿಗೆ ಮಠದ ಸ್ವಾಮಿಗಳು ಇದನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಈ ನಮ್ಮ ಮಠದ ಒಂದು ವೈಶಿಷ್ಟ್ಯ ಅಂತಂದರೆ ಇಂಥದ್ದು ಒಂದು ಧರ್ಮ ಇದೇ ಜಾತಿಯವರಿಗೆ ಅಂತ ಮೀಸಲಾಗೇನಿಲ್ಲ. ಎಲ್ಲ ಪ್ರತಿಯೊಬ್ಬರೂ ಕೂಡ ಬಂದು ದರ್ಶನವನ್ನು ಮಾಡಿ ಎಲ್ಲರೂ ಪ್ರತಿಯೊಬ್ಬರು ಬಂದಿರತಕ್ಕಂಥವರೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಕ್ಕಂಥದ್ದು ಇಲ್ಲಿದ ಒಂದು ವೈಶಿಷ್ಟ್ಯ. ಹಿಂದೆ ಮಂತ್ರಾಲಯ ಸ್ವಾಮಿಗಳು, ನನಗೆ ನೆನಪಿದೆ, ಮಂತ್ರಾಲಯದ ಸ್ವಾಮಿಗಳೊಬ್ಬರು ಬಂದಿದ್ದಾಗ ಸ್ವಾಮಿಗಳೇ ಹೇಳಿದರು, ಮಂತ್ರಾಲಯವು ಬಿಟ್ಟರೆ ಬೀದರದಲ್ಲೇ ಇಷ್ಟು ದೊಡ್ಡದಾಗಿರ್ತಕ್ಕಂತಹ ಆರಾಧನಾ ಮಹೋತ್ಸವ ಆಗ್ತಕ್ಕಂಥದ್ದು ಅಂತ ಹೇಳಿ. ಅಂದರೆ ಅದಕ್ಕೆ ಬೀದರದ ಮಠ ಪ್ರತಿ ಮಂತ್ರಾಲಯ ಅಂತಕ್ಕಂಥದ್ದನ್ನು ಸ್ವತಃ ಮಂತ್ರಾಲಯ ಪೀಠಾಧಿಪತಿಗಳೇ ಅದನ್ನು ಹೇಳಿರ್ತಕ್ಕಂಥವರಾಗಿದ್ದಾರೆ. ಮತ್ತು ನಿನ್ನೆಯ ದಿವಸ ಮಧ್ಯಾರಾಧನೆ, ಮೊನ್ನೆ ಪೂರ್ವಾರಾಧನೆ, ಇವತ್ತು ಉತ್ತರಾರಾಧನೆ, ಕೊನೆಯ ದಿವಸ. ಇವತ್ತು ಮೂರು ದಿವಸ ಬೇರೆ ಬೇರೆ ಅಲಂಕಾರವನ್ನು ನಾವು ಮಾಡ್ತೀವಿ. ಮೊದಲನೇ ದಿವಸ ಹಣ್ಣಿನಿಂದ ಕೇವಲ ಫಲದಿಂದ ಅಲಂಕಾರ, ನಿನ್ನೆ ಪುಷ್ಪ, ಇವತ್ತು ತುಳಸಿಯಿಂದ ಅಲಂಕಾರವನ್ನು ಮಾಡಿರ್ತೇವೆ. ಈಗ ಎಲ್ಲರೂ ಕಣ್ಮನವನ್ನು ತುಂಬಿರ್ತಕ್ಕಂಥ ತುಂಬಿಕೊಂಡು ಆನಂತರ ಪ್ರತಿಯೊಬ್ಬರಿಗೂ ಕೂಡ ಅನುಗ್ರಹವನ್ನು ಮಾಡತಕ್ಕಂಥವರಾಗಿದ್ದಾರೆ ರಾಯರು. ಪ್ರತಿ ವರ್ಷದಲ್ಲಿಯೂ ಎಲ್ಲ ಅನೇಕರು ಬಂದು ಹೇಳ್ತಿರ್ತಾರೆ, ನಮಗೆ ಸೇವೆಯನ್ನು ಮಾಡಿದ್ರೆ ಈ ರೀತಿಯಾಗಿರ್ತಕ್ಕಂಥ ಫಲ ಸಿಕ್ತು, ಹೀಗೆ ಆಯಿತು ಅಂತ ತಿಳ್ಕೊಂಡು. ಅಂಥದ್ದು ಸ್ವ ದೊಡ್ಡ ಲಿಸ್ಟೇ ಇದೆ ನನ್ನ ಹತ್ರ, ನಮ್ಮ ಯಾವಾಗಾದ್ರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ. ಹೀಗೆ ಎಲ್ಲ ಪಂಥದವರಿಗೂ, ಎಲ್ಲ ಅಂದರೆ ಮಠಾತೀತರಾಗಿ ಮತಾತೀತರಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡತಕ್ಕಂಥವರು ರಾಘವೇಂದ್ರ ಸ್ವಾಮಿಗಳು.
ಈಗ ಬಟ್ಟೆ ಶರ್ಟ್ ಬಿಚ್ಚಿ ಅದು ಮತ್ತು ಪ್ರಸಾದ ಊಟ ಮಾಡಿದರೆ ಅದು ಒಂದು ಏನು ಫಲ ಅಂತ.
ಹಾಂ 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 ಈಗ ಮಠದ್ದು ಒಂದು ಪದ್ಧತಿ ಇರ್ತದೆ. ಏನು ಅಂತಂದರೆ, ಯಾಕೆ ಶುದ್ಧವಾಗಿರ್ತಕ್ಕಂಥದ್ದು ಈ ವಸ್ತ್ರದ ಏನಿಲ್ಲ, ವಸ್ತ್ರ ಸಂಹಿತೆ ಅಂತಕ್ಕಂಥದ್ದು ಇದು ಭಾರತೀಯ ವಸ್ತ್ರ ಅಂತಂದರೆ ಊಟ ಮಾಡತಕ್ಕಂತಹ ಭೋಜನಕ್ಕೆ ಪ್ರತಿಯೊಂದಕ್ಕೂ ಒಂದೊಂದು ತನ್ನದೇ ಆಗಿರ್ತಕ್ಕಂಥ ಒಂದು ನಿಬಂಧನೆಗಳಿದೆ, ಒಂದು ಪದ್ಧತಿ ಇದೆ. ಆ ಪದ್ಧತಿಗೆ ಅನುಗುಣವಾಗಿ ಶರ್ಟ್ ನಾವು ಅಂದ್ರೆ ಇದಕ್ಕೆ ಪದ್ಧತಿ ಅಂತಂದ್ರೆ ಧಾರ್ಮಿಕವಾಗಿರ್ತಕ್ಕಂಥ ಪದ್ಧತಿ ಒಂದು, ಮತ್ತೊಂದು ವೈಜ್ಞಾನಿಕ ದೃಷ್ಟಿವಾಗಿಯೂ ಕೂಡ ಶುಚಿರ್ಭೂತವಾಗಿರ್ತಕ್ಕಂಥದ್ದು. ಅಂದರೆ ಶರ್ಟ್ ಮೇಲೆಲ್ಲ ನಾವು ತಿರುಗಾಡಿ ಬರ್ತೀವಿ, ಅದನ್ನು ಸೈಡಿಗೆ ಇಟ್ಟು ಮಾಡಿದೀವಿ ಅಂದ್ರೆ ಅದೊಂದು ಭೋಜನದ್ದು ಒಂದು ತಳ ಕೂತು ನಾವು ಊಟ ಮಾಡಿದ್ವಿ ಅಂದರೆ ಅದೊಂದು ಪ್ರಸಾದ ಸ್ವೀಕಾರಕ್ಕೆ ಒಂದು ಪದ್ಧತಿ ಅದು. ಅದರಿಂದ ಅನುಗ್ರಹ ಆಗಲಿ ಅಥವಾ ಅದೊಂದು ನಿಬಂಧನೆ ಅಂತ ಏನಲ್ಲ, ಅದೊಂದು ಪದ್ಧತಿ ಅದು. ಆ ಪದ್ಧತಿಗೆ ಅನುಗುಣವಾಗಿ ನಾವು ಅಂದ್ರೆ ಅದೊಂದು ಡ್ರೆಸ್ ಕೋಡ್ ಅಂತ ನಾವು ಹೇಳ್ತೀವಲ್ಲ, ಹಂಗೆ ಅದೊಂದು ಪ ಅದು ಇದು ಇದೇ
ಆಚಾರ್ಯ ನಡೆದು
ಹಾಂ ಅದಕ್ಕಾಗಿ ಅದನ್ನು ಪದ್ಧತಿಯಾಗಿ ಮಾಡ್ಲಿಕತ್ತೀವಿ ಹೊರತು ಮತ್ತೇನು ಇದು ಇಲ್ಲ ಅಷ್ಟೇ.
ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇವತ್ತು ಮೂರನೇ ದಿವಸ. ಪ್ರತಿದಿನದಂತೆ ಈ ವರ್ಷ ಅದ್ಧೂರವಾಗಿ ಆಗಿದೆ. ಮೂರನೇ ದಿವಸದಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿಂದ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರದಿಂದ ಬಂದು ಪ್ರಸಾದನ ಸ್ವೀಕಾರ ಮಾಡ್ತಾರೆ. ಇಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲ ಧಾರ್ಮಿಕದವರು, ಎಲ್ಲ ಧರ್ಮದವರು ಬರ್ತಾರೆ. ಇಲ್ಲಿ ಏನಂತಂದ್ರೆ ನಾವು ನಾನೇ ಸುಮಾರಾಗಿ ಸೇವೆ ಸೇವೆ ಮಾಡ್ತಾ ಇದ್ದು ಇಪ್ಪತ್ನಾಲ್ಕು ವರ್ಷ ಆಯಿತು. ಈ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಎಲ್ಲ ನಮ್ಗೆ ಒಳ್ಳೇದಿದೆ. ಭಕ್ತಾದಿಗಳು ಬಂದು ಇಲ್ಲೇನ ಮಧ್ಯಾಹ್ನ ಪ್ರಸಾದ ನಡೀತಾ ತಗೊಂಡು ವಿಸ್ತಾರ ಮಾಡ್ತಾರೆ ಬೀದರ್ನಲ್ಲಿ.
ನಿನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು,
ನಿನ್ನೆ ಜಿಲ್ಲಾಧಿಕಾರಿ ಬಂದಿರು, ಹಂಗೆ ಎಮ್ ಎಲ್ ಎ ನಮ್ಮ ಶರಣ್ ಬೆಲ್ದಾಳೆ ಬಂದಿರು, ಸೌತ್ ಎಮ್ ಎಲ್ ಎ, ಹಾಗೆ ಈಶ್ವರ್ ಸಿಂಗ್ ಠಾಕೂರ್ ಬಂದಿದ್ದರು. ಕೆಲವೊಂದು ಗಣ್ಯ ವ್ಯಕ್ತಿಗಳು ಬಂದು ಪ್ರಸಾದ ಸ್ವೀಕಾರ ಮಾಡಿ ಹೋಗಿದ್ದಾರೆ. ಹಾಗೆ ಸ್ವಾಮಿ ಬೀದರ್.
ಜನ ಸಾಮಾನ್ಯ ಜನರಿಂದ ವಿ ಐ ಪಿ ತನಕ ಎಲ್ಲರೂ ಗಣ್ಯ ವ್ಯಕ್ತಿಗಳು ಎಲ್ಲರೂ ಇಲ್ಲಿ ಬಂದು ಪ್ರಸಾದ ತೊಗೊಂಡು, ಪ್ರಸಾದ ಇಂಪಾರ್ಟೆಂಟ್ ಅದ, ಇಲ್ಲಿ ಪ್ರಸಾದ ಮುಖ್ಯ ಅದ.
ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಕೂಡ ಸಾಮಾನ್ಯ ಜನರು
ಇಲ್ಲಿ ಯಾರು ಬಂದು ಪ್ರಸಾದ ತೊಗೊಂಡು ಹೋಗ್ಯಾರ ಎಲ್ಲರಿಗೂ ಚಲೋ ಆಗ್ಯದ, ಯಾರಿಗೂ ಕೆಟ್ಟದಾಗಿಲ್ಲ, ದೇವ್ರು ಯಾರಿಗೂ ಬಿಟ್ಟಿಲ್ಲ.
ಸಾಮಾನ್ಯ.
ಬಂದು ಭಕ್ತರಿಂದ ಇಲ್ಲಿ ಯಾರು ಪೂಜಿಸ್ಯಾರ ಅವ್ರಿಗೆಲ್ಲ ಚಲೋ ಆಗ್ಯದ.
ಬೀದರ್ ರೋಟರಿ ಕ್ಲಬ್ ವತಿಯಿಂದ ಆಗಸ್ಟ್ ಇಪ್ಪತ್ನಾಲ್ಕರಂದು ಬೀದರ್ನಲ್ಲಿ ಪರಿಸರ ಜಾಗೃತಿ ಕುರಿತು ಬೃಹತ್ ಪಥಸಂಚಲನ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ಬೀದರ್ ನಗರದ ಬರಿಶಾಹಿ ಗಾರ್ಡನ್ನಿಂದ ರೋಟರಿ ಸರ್ಕಲ್ ವರೆಗೆ ನಡೆಯಲಿರುವ ಪಥಸಂಚಲನದಲ್ಲಿ ರೋಟರಿ ಸದಸ್ಯರು ಸೇರಿದಂತೆ ಅನೇಕ ಜನ ಭಾಗವಹಿಸಲಿದ್ದಾರೆ ಎಂದು ರೋಟರಿ ಕ್ಲಬ್ ವೀಕ್ಷಕ ಚೇರ್ಮನ್ ರಾದ ಬಸವರಾಜ್ ಧನ್ನೂರವರು ಹೇಳಿದರು. ಪರಿಸರ ಉಳಿದರೆ ಮಾತ್ರ ಜನಜೀವನ ಉಳಿಯಲು ಸಾಧ್ಯ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಸಿಗಳನ್ನು, ಮರಗಳನ್ನು ನೆಡುವ ಮೂಲಕ ಪರಿಸರದ ಬಗ್ಗೆ ಕಾಳಜಿ ವಹಿಸುವಂತೆ ಮನವರಿಕೆ ಮಾಡಿಕೊಡಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ನೀಡಿರುವ ಒಂದು ಸಾವಿರ ಸಸಿಗಳನ್ನು ಜನರಿಗೆ ವಿತರಿಸಿ ಅವುಗಳನ್ನು ನೆಟ್ಟಿ ಉಳಿಸಿ ಬೆಳೆಸುವಂತೆ ತಿಳಿಸಲಾಗುತ್ತದೆ ಎಂದು ವಿವರಿಸಿದರು. ಕಾರ್ಯಕ್ರಮಕ್ಕೆ ಅರಣ್ಯ ಸಚಿವರು, ಪೌರ ಆಡಳಿತ ಸಚಿವರು ಹಾಗೂ ಇನ್ನುಳಿದ ಶಾಸಕರಿಗೂ ಅಧಿಕಾರಿ ವೃಂದದವರಿಗೂ ಆಹ್ವಾನಿಸಲಾಗಿದೆ ಎಂದು ತಿಳಿಸಿದರು. ಇದಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ ಇಪ್ಪತ್ತೈದರಂದು ಪರಿಸರ ಕುರಿತು ಸೆಮಿನಾರ್ ಕೂಡ ಆಯೋಜಿಸಲಾಗಿದೆ ಎಂದು ವಿವರಿಸಿದರು. ಸೆಮಿನಾರ್ ಅಧ್ಯಕ್ಷ ಹವಾಶೆಟ್ಟಿ ಪಾಟೀಲ್, ಸಿಲ್ವರ್ ಕ್ಲಬ್ ಅಧ್ಯಕ್ಷ ಆದಿಶ್ವಾಲಿ, ಡಾಕ್ಟರ್ ಕೃಷ್ಣಮೂರ್ತಿ ಮತ್ತಿತರರು ಇದ್ದರು.
ರೋಟರಿಯ ಒಂದು ಇನ್ನೊಂದು ಅಂಗಸಂಸ್ಥೆ, ರೋಟರಿ ಸದಸ್ಯರ ಒಂದು ಪತ್ನಿಯರು ಆ ಒಂದು ಇನ್ನರ್ ವೀಲ್ ಕ್ಲಬ್ನ ಸದಸ್ಯರಾಗಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇನ್ನರ್ ವೀಲ್ ಕ್ಲಬ್ ಸ್ಥಾಪನೆಯಾಗಿದೆ.
ಸರ್, ಒಂದೇ ಇದಾನೆ ಎಲ್ಲ ತಾಲೂಕಲ್ಲಿ ಇದೆ ಸರ್?
ಏನ್ರಿ?
ಇನ್ನರ್ ವೀಲ್ ಕ್ಲಬ್ ಒಂದೇ ಇದೆ.
ಇಲ್ಲ, ಬೀದರ್ನಾಗ ಒಂದೇ ಅದ, ಒಂದೇ ಅದ. ಸೊ ಈ ಎಲ್ಲ ಸಂಸ್ಥೆಗಳು ಸೇರಿ ನಮ್ಮ ಒಂದು ರೋಟರಿ ಡಿಸ್ಟ್ರಿಕ್ಟ್ ಅಂತ ಇದೆ ತ್ರೀ ಒನ್ ಸಿಕ್ಸ್ ಜೀರೋ. ಅದರಲ್ಲಿ ಕರ್ನಾಟಕದ ಎಂಟು ಜಿಲ್ಲೆಗಳು ಬರ್ತವೆ ಮತ್ತು ಆಂಧ್ರದ ನಾಲ್ಕು ಜಿಲ್ಲೆಗಳು ಬರ್ತವೆ. ಈ ಹನ್ನೆರಡು ಜಿಲ್ಲೆಗಳು ಸೇರಿ ಒಂದು ರೋಟರಿ ಡಿಸ್ಟ್ರಿಕ್ಟ್ ಆಗ್ತದೆ. ಆ ರೋಟರಿ ಡಿಸ್ಟ್ರಿಕ್ಟ್ನಲ್ಲಿ ನಮ್ಮ ಕಲ್ಯಾಣ್ ಝೋನ್ ಒಟ್ಟು ಹನ್ನೆರಡು ಝೋನ್ಗಳಿವೆ. ಕಲ್ಯಾಣ್ ಝೋನ್ ಒಂದು. ಈ ಕಲ್ಯಾಣ್ ಝೋನ್ ಎಲ್ಲಕ್ಕಿಂತ ಟಾಪ್ ಸ್ಥಾನದಲ್ಲಿ ಇವತ್ತು ಕಲ್ಯಾಣ್ ಝೋನ್ ಇದೆ ತ್ರೀ ಒನ್ ಸಿಕ್ಸ್ ಜೀರೋದಲ್ಲಿ, ಹಾ ಬೀದರ್ ಜಿಲ್ಲೆ.
ಬೀದರ್ದಾಗ ಇದೆ.
ಯಾಕೆಂದ್ರೆ ಸದಸ್ಯತ್ವ ಮತ್ತು ಕ್ಲಬ್ಗಳ ಸಂಖ್ಯೆ, ಕ್ಲಬ್ಗಳು ಮಾಡ್ತಿರುವಂತಹ ಚಟುವಟಿಕೆಗಳು, ನಾವು ಕೊಡ್ತಾ ಇರುವಂತಹ ಡೊನೇಷನ್ಗಳು, ನಾವು ಈ ಸದಸ್ಯತ್ವವನ್ನ ಹೇಗೆ ಹೆಚ್ಚು ಮಾಡಬೇಕು, ರೋಟರಿಯ ಸದಸ್ಯರನ್ನು ಹೇಗೆ ಹೆಚ್ಚು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಪ್ಪತ್ತೈದನೇ ತಾರೀಕು ಒಂದು ಸೆಮಿನಾರ್ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆಗೇನೆ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ವಿಶೇಷವಾದಂತಹ ಒಂದು ವೃಕ್ಷಥಾನ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಏಳು ಗಂಟೆಗೆ ಬರೀಶಾಹಿ ಗಾರ್ಡನ್ ಹತ್ತಿರ ಇರುವಂತಹ ಒಂದು ವಾಕಿಂಗ್ ಟ್ರ್ಯಾಕ್, ಫುಟ್ಪಾತ್ ಅಲ್ಲಿ ಅಲ್ಲಿಂದ ಪ್ರಾರಂಭ ಆಗಿ ಈ ವೃಕ್ಷಥಾನ್ ಅಂದ್ರೆ ಮರಗಳನ್ನ ನೆಡುವಂತಹ ಮಹತ್ವವನ್ನ ಸಾರುವ, ಆಮೇಲೆ ಪರಿಸರ ಸಂರಕ್ಷಣೆ, ರೋಟರಿ ಒಂದು ಬಹಳ ಇದ ಪರಿಸರ ಸಂರಕ್ಷಣೆ ಬಗ್ಗೆ ಬಹಳ ಕೆಲಸ ಮಾಡ್ತದೆ ಜಗತ್ತಿನಾದ್ಯಂತ. ಸೊ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮ ಇದು. ಬರೀಶಾಹಿ ಗಾರ್ಡನ್ ನಿಂದ ಪ್ರಾರಂಭವಾಗಿ ರೋಟರಿ ಸರ್ಕಲ್ನವರೆಗೆ ಎಲ್ಲರೂ ಪಥಸಂಚಲನದ ಮೂಲಕ ನಾವು ತೆರಳುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ನಮ್ಮ ಅರಣ್ಯ ಸಚಿವರಾಗಿರುವಂತಹ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ಕೂಡ ಭೇಟಿಯಾಗಿ ಆಮಂತ್ರಣವನ್ನ ನಾವು ಕೊಟ್ಟಿದ್ದೇವೆ ಹಾಗೂ ಅವರು ಬರಲು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅದೇ ರೀತಿ ನಮ್ಮ ಬೀದರ್ನ ಶಾಸಕರು ಹಾಗೂ ಪೌರಾಡಳಿತ ಸಚಿವರಾಗಿರುವಂತಹ ಸನ್ಮಾನ್ಯ ರಹೀಂ ಖಾನ್ ರವರಿಗೂ ನಾವು ಆಮಂತ್ರಣವನ್ನ ಕೊಟ್ಟಿದ್ದೇವೆ.
ಅದೇ ರೀತಿ ಬೀದರ್ ದಕ್ಷಿಣದ ಶಾಸಕರಾಗಿರುವಂತಹ ಮತ್ತು ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರಾಗಿರುವಂತಹ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೆ ಕೂಡ ನಾವಿಂದು ಕಾರ್ಯಕ್ರಮದಲ್ಲಿ ಆಹ್ವಾನವನ್ನ ನೀಡಿದ್ದೇವೆ. ಅವರು ಕೂಡ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅದರ ಜೊತೆಗೆ BUDA chairman, C M C chairman, Bidar ಜಿಲ್ಲಾಧಿಕಾರಿಗಳು, Bidar S P, D C E O Z P, district surgeon, D H O, ಹೀಗೆ ಎಲ್ಲ ಅಧಿಕಾರಿಗಳು ಅವರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು, ನಮ್ಮ ಜಿ ಎನ್ ಡಿಯ ಬಲ್ಬೀರ್ ಸಿಂಗ್ ಅವರು, ಹಾಗೆ ಎಚ್ ಕೆ ಇಯ ರಜನೀಶ್ ವಾಲಿ ಅವರು, ಮತ್ತೆ ಶಾಹೀನ್ ಅಬ್ದುಲ್ ಖದೀರ್ ಅವರು, ಆಮೇಲೆ ಜ್ಞಾ ಜ್ಞಾನಸುಧಾ ವಿದ್ಯಾಲಯದ ಪೂರ್ಣಿಮಾ ಜಾರ್ಜ್ ರವರು, ಆಮೇಲೆ ಭಾಲ್ಕಿ ಹಿರೇಮಠದಿಂದ ಆ, ಆ ಒಂದು ಆಡಳಿತಾಧಿಕಾರಿಗಳು, ಗುರುಕುಲ್ನ, ಹೀಗೆ ಅನೇಕ ಶಿಕ್ಷಣ ಸಂಸ್ಥೆಗಳು, ನಮ್ಮಲ್ಲಿ ಯಾವ ಪ್ರಮುಖ ಶಿಕ್ಷಣ ಸಂಸ್ಥೆಗಳಿವೆ ಆ ಎಲ್ಲ ಶಿಕ್ಷಣ ಸಂಸ್ಥೆಗಳ ಆ, ಪ್ರಮುಖರು ಕೂಡ ಈ ಒಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಎಲ್ಲ ಬಿಸ್ನೆಸ್ ಆರ್ಗನೈಸೇಷನ್ ಲೈಕ್ ಬೀದರ್ನ I M A, engineers association, bar council association, ನಮ್ಮ ಗಾಂಧಿಗಂಜ್ನ ಅಸೋಸಿಯೇಷನ್, ಎಲ್ಲ ಅಸೋಸಿಯೇಷನ್ಗಳಿಗೆ ಕೂಡ ನಾವು ಇದರಲ್ಲಿ ಆಹ್ವಾನವನ್ನ ನೀಡ್ತಾ ಇದ್ದೇವೆ.
ಒಂದು ಜನಜಾಗೃತಿ ಮೂಡಲಿ ಜನರಲ್ಲಿ ಅಂತ ಈ ವೃಕ್ಷಥಾನ್ ಆಗಲಿ, ಹಾಗೆ ಮುಂದೆ ನಮ್ಮ ರೋಟರಿ ಸದಸ್ಯರದ ಒಂದು ಈ ಪಬ್ಲಿಕ್ ಇಮೇಜ್ ಹಾಗೂ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಕಾರ್ಯಕ್ರಮ ಕೂಡ ಶನಿವಾರ ವೃಕ್ಷಥಾನ್ ಇದೆ, ರವಿವಾರ ಈ ಒಂದು ಸೆಮಿನಾರ್ ಕೂಡ ರೋಟೇರಿಯನ್ಸ್ಗಿದೆ. ದೇಶದಲ್ಲಿ ತಾವು ನೋಡ್ತಾ ಇದ್ದೀರಿ, ಆಗಸ್ಟ್ರಿಂದ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರಧಾನಮಂತ್ರಿಗಳು ಏಕ್ ಪೇಡ್ ಮಾ ಕೆ ನಾಮ್ ಅನ್ನೋ ಒಂದು ಕಾರ್ಯಕ್ರಮದಿಂದ ದೇಶ ಅಲ್ಲದೆ ಈ ಜಗತ್ತಿನಲ್ಲೇ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಅಂತಂದ್ರೆ ಸಸಿ ನಟ್ರೆ, ಸಸಿ ಯಾವ ತರ ಅಂತಂತಂದ್ರೆ ಅದು ಒಂದೇ ಲೈಕ್ ಏನಂತೀವಿ ನಾವು, ಆಕ್ಸಿಜನ್ ನಮ್ಗೆ ಕೊಡುವಂತ ಕ್ರಿಯೇಚರ್ ಅಂತಂದ್ರೆ ನಮ್ಮ ಕಾರ್ಬನ್ ಡೈಆಕ್ಸೈಡ್ ತಗೊಂಡ್ಬಿಟ್ಟು ಆಕ್ಸಿಜನ್ ಕೊಡುವಂತ ಒಂದು ಕ್ರಿಯೇಚರ್. ಈ ಗ್ಲೋಬಲ್ ವಾರ್ಮಿಂಗ್ ಮತ್ತೆ ಈ ಕ್ಲೈಮೇಟ್ ಚೇಂಜ್ ಏನ್ ಜಗತ್ತಿನಲ್ಲಿ ನಾವು ನೋಡ್ತಾ ಇದೀವಿ, ಅದಕ್ಕೆ ಪರಿಹಾರವಾಗಿ ಈ ಒಂದು ಕಾರ್ಯಕ್ರಮ ವೃಕ್ಷಥಾನ್. ಅಂದ್ರೆ ಪ್ರತಿ ಒಬ್ಬ ವ್ಯಕ್ತಿ ತನ್ನ ಆವರಣದಲ್ಲಿ ಈ ಸಸಿ ನಟ್ಟಿ ನೆಡೋದಲ್ದೇನೆ ಅದರ ಒಂದು ಸಂರಕ್ಷಣೆ ಮಾಡಿ.
ಬಂದಿದ್ದ ವಿಷಯ ಮೇನ್ ವೃಕ್ಷಥಾನ್ ಆಗಿ ನಾವು ರೋಟರಿ ಕಲ್ಯಾಣ್ ಝೋನ್ ಬೀದರ್ ಜಿಲ್ಲೆಯ ಎಲ್ಲ ರೋಟರಿ ಕ್ಲಬ್ ವತಿಯಿಂದ ಇದೊಂದು ವೃಕ್ಷಥಾನ್ ಅಂತ ನಾವು ಇಪ್ಪತ್ನಾಲ್ಕು ಆಗಸ್ಟ್ ದಿನಾಂಕ ಏಳು ಗಂಟೆಗೆ ಮಾಡ್ತಾ ಇದ್ದೀವಿ. ಎದಕ್ಕೇನಂದ್ರೆ ಒಂದು ಸೋಷಿಯಲ್ ಮೆಸೇಜ್ ಹೋಗ್ಬೇಕು ಎಲ್ಲ ಜನರಿಗೆ, ಇಡೀ ದೇಶ ಆಗಲಿ ಮತ್ತೆ ಏನಂತಾರೆ ಜಗತ್ತಲ್ಲಾಗಲಿ. ಮೇನ್ ಏನಿದೆ, ನಾವು ಒಂದ್ ಸಾವಿರ ಏನ್ ಸಸಿನ ನಾವು ವಿತರಣೆ ಮಾಡ್ ಮಾಡ್ಬೇಕಂತ ಇದ್ದೀವಿ. ಎಲ್ಲ ಜನರು ಅದು ಒಂದ್ ಏನಂತಾರೆ ಜವಾಬ್ದಾರಿ ತಗೊಂಡು ಅದು ಒಂದು ರೋಟರಿ ಬೀದರ್ ವೃಕ್ಷಥಾನ್ ಹ್ಯಾಶ್ ಟ್ಯಾಗ್ ಮುಖಾಂತರ Facebook ನಲ್ಲಿ ಹಾಕಿದ ತಕ್ಷಣ ಅದು ಒಂದು ಟ್ರೆಂಡ್ ಸೆಟ್ ಆಗುತ್ತೆ. ಬೀದರ್ ಜಿಲ್ಲೆ ಜೊತೆ ಬೇರೆ ಬೇರೆ ಜಿಲ್ಲೆ ಕಡೆಯಿಂದ ಇದು ನಮ್ಮ ಡಿಸ್ಟ್ರಿಕ್ಟ್ ಸೆಮಿನಾರ್ ಕಡೆಯಿಂದ ಬರ್ತಾ ಇದ್ದಾರೆ. ನಮ್ಮ ರೋಟರಿ ಕಲ್ಯಾಣ್ ಝೋನ್ ವತಿಯಿಂದ ಹಾಗೂ Rotary district three one six zero ಅಂತ ಇದು ಒಂದು ಕರ್ನಾಟಕ ಮತ್ತು ತೆಲಂಗಾಣ ಆಂಧ್ರ ಜೊತೆ ಒಂದು ಮೆಜಾರಿಟಿ ಆಫ್ the ಏನಂತಾರೆ ಕ್ಲಬ್ಸ್ ಎಲ್ಲ ಏನಂತಾರೆ ಇದರಲ್ಲಿ ಅಂತಾರೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಜಸ್ಟ್ ನಮ್ಮ ಜಿಲ್ಲೆ, ನಮ್ಮ ನಮ್ಮ ರಾಜ್ಯ ಅಷ್ಟೇ ಅಂತಲ್ಲ, ಇದು ಇದು ಅಂತಾರೆ ಸಂಪೂರ್ಣವಾಗಿ ಇಡೀ ದೇಶಕ್ಕೆ ಒಂದು ಮಾದರಿ, ಒಂದು ಎಕ್ಸಾಂಪಲ್ ಆಗಂಗ ಇದು ಒಂದು ವೃಕ್ಷಥಾನ್ ಆಗಂಗಿದೆ.
ಇನ್ನೇನು ಗೌರಿ ಗಣೇಶ ಹಬ್ಬ ಬಂದೇ ಬಿಡುತ್ತದೆ. ಗೌರಿ ಗಣೇಶ ಹಬ್ಬ ಹಿಂದೂಗಳ ಪಾಲಿಗೆ ಅತ್ಯಂತ ಶ್ರೇಷ್ಠ ಹಬ್ಬ ಎಂದೇ ಹೇಳಲಾಗುತ್ತದೆ. ವಿಘ್ನಗಳನ್ನು ನಿವಾರಿಸಲೆಂದೇ ಗಣೇಶನು ಭೂಮಿಗೆ ಬರುತ್ತಾನೆ ಎಂಬ ಪ್ರತೀತಿ ಕೂಡ ಇದೆ. ಅದಕ್ಕೆಂದೇ ಗಣೇಶನನ್ನು ವಿಘ್ನ ನಿವಾರಕ ಎನ್ನುತ್ತಾರೆ. ಪ್ರೈವೇಟ್ ಬುಕ್ಕಿಂಗ್ ಜನರ ಏನೇ ಕಷ್ಟ ದುಃಖಗಳು ಇದ್ದರೆ ಅವುಗಳನ್ನು ಗೌರಿ ಗಣೇಶ ದೂರ ಮಾಡುತ್ತಾನೆ ಅಂತಾರೆ. ಗೌರಿ ಗಣೇಶ ಹಬ್ಬ ಬರುತ್ತಿದ್ದಂತೆ ಗಣೇಶನ ಭಕ್ತರು ಎಲ್ಲಿಲ್ಲದ ಸಡಗರ ಸಂಭ್ರಮದಲ್ಲಿ ಮುಳುಗುತ್ತಾರೆ. ಗೌರಿ ಗಣೇಶ ಹಬ್ಬ ಸಮೀಪಿಸುತ್ತಿದ್ದಂತೆ ಗೌರಿ ಗಣೇಶನ ವಿವಿಧ ಪ್ರಕಾರದ ಮೂರ್ತಿಗಳ ತಯಾರಿಕೆ ಹಾಗೂ ಮಾರಾಟ ಕೂಡ ಅಷ್ಟೇ ಭರ್ಜರಿಯಾಗಿ ನಡೆಯುತ್ತದೆ. ಈ ಸಲ ಬೀದರ್ನಲ್ಲಿ ವಿಶೇಷ ಗೌರಿ ಗಣೇಶ್ ಬಗೆ ಬಗೆಯ ಮೂರ್ತಿಗಳನ್ನು ಬೀದರ್ ನಗರದ ಮೋಹನ್ ಮಾರ್ಕೆಟ್ನಲ್ಲಿ ಶರ್ಮಾ ಸ್ವೀಟ್ ಎದುರುಗಡೆಯೇ ಕಾಂಪ್ಲೆಕ್ಸ್ನಲ್ಲಿ ವಿವಿಧ ಬಗೆಯ ಗಣೇಶನ ಮೂರ್ತಿಗಳನ್ನು ಮಾರಾಟಕ್ಕೆ ಇಡಲಾಗಿದೆ. ಸೌರಭ್ ಎಂಬ ಗಣೇಶನ ಮೂರ್ತಿಯ ವ್ಯಾಪಾರಿ ಒಬ್ಬರು ವಿವಿಧ ಬಗೆಯ ಬಾಲ ಗಣೇಶನಿಂದ ಹಿಡಿದ ಬೃಹತ್ ಗಾತ್ರದ ಗಣೇಶನ ಮೂರ್ತಿಗಳನ್ನು ತಂದಿದ್ದು ಜನರನ್ನು ಆಕರ್ಷಿಸುತ್ತದೆ. ಆಂಟಿಕ್ ಪೀಸ್ ಗಣಪತಿಯಿಂದ ವಿವಿಧ ರೀತಿಯ ಬಟ್ಟೆ ತೊಡಿಸಿದ ಅತ್ಯಂತ ಆಕರ್ಷಕ ಗಣಪತಿಗಳು ಅವರಲ್ಲಿ ಸಿಗುತ್ತವೆ. ತರಹದ ವಿಶೇಷ ಗಣಪತಿಗಳನ್ನು ಮುಂಬೈನಿಂದ ತರಲಾಗಿದ್ದು ಬೀದರ್ನಲ್ಲಿ ಬಹುತೇಕ ಎಲ್ಲಿಯೂ ಸಹ ಸಿಗುವುದಿಲ್ಲ ಎನ್ನುತ್ತಾರೆ ವ್ಯಾಪಾರಿ ಸೌರಭ್.
ನಮಸ್ಕಾರ, ನಾವು ಬೀದರ್ನಿಂದ ಮಾತಾಡ್ತಾ ಇರೋದು. ಬೀದರ್ನಲ್ಲಿ ಮೋಹನ್ ಮಾರ್ಕೆಟ್ನಲ್ಲಿ ಶರ್ಮಾ ಸ್ವೀಟ್ ಹೌಸ್ ಎದುರುಗಡೆ ಮುತ್ತು ಫೈನಾನ್ಸ್ ಅಂತ ಇದ್ದಿದ್ದು, ಆ ಕಾಂಪ್ಲೆಕ್ಸ್ನಲ್ಲಿ ನಾವು ಗಣೇಶನ್ನು ಮಾರ್ತಾ ಇರೋದು. ಮೊಟ್ಟ ಮೊದಲನೇ ಬಾರಿಗೆ ನಾವು ಮುಂಬೈಯಿಂದ ಗಣಪತಿ ತಂದಿರೋದು. ಆ್ಯಂಟಿಕ್ ಪೀಸ್ಗಳು ನೀವು ನೋಡ್ತಾ ಇರೋದು, ಇದು ಆ್ಯಂಟಿಕ್ ಪೀಸ್ ಗಣಪತಿ. ಇದರಲ್ಲಿ ಏನಂದ್ರೆ ಅರಿವೆ ಉಡಿಸಿದ್ದು ಗಣಪತಿ ಮತ್ತು ಡಿಸೈನ್ಸ್ ಏನಂದ್ರೆ ವೆರೈಟೀಸ್ ಆಗಿ ಮಾಡಿದ್ದು. ಈ ಥರ ನಿಮಗೆ ಗಣಪತಿ ಬೀದರ್ನಲ್ಲಿ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ನಾವು ತಂದಿರೋದು ಮುಂಬೈನಿಂದ. ಖಾಸ್ ಮಾಡಿ ಎಲ್ಲ ನಮ್ಮ ಬೀದರ್ ಜನಗಳಿಗೆ ಏನಂದ್ರೆ ಪಸಂದ್ ಬರೋ ಹಾಗೆ, ಅಂದ್ರೆ ಅವರಿಗೆ ಒಪ್ಪಿಗೆ ಬರ್ಬೇಕಂತಂದು ಈ ಥರ ನೋಡ್ತಾ ಇರೋದು ಗಣಪತಿ ನೋಡ್ಬೋದು. ಚೆನ್ನ ಚೆನ್ನ ಏನಂದ್ರೆ ಸಣ್ಣ ಗಣಪತಿ ಇದ್ದಿದ್ದು ಮಕ್ಕಳಿಗೆ ಏನಂದ್ರೆ ಪ್ರೀತಿ ಆಗ್ತಾ ಇರೋದು. ಮತ್ತು ದೊಡ್ಡ ಆಯಿತು, ಕೃಷ್ಣ ಗಣಪತಿ ಆಯಿತು. ಅದು ಅಲ್ಲಿ ನೋಡಿ ಜುಕಾಲಿಯಲ್ಲಿ ಇದ್ದಿದ್ದು ಗಣಪತಿ.
ಈ ಥರ ಎಲ್ಲ ಆ್ಯಂಟಿಕ್ ಪೀಸ್ಗಳು ತಂದಿರೋದು. ಯಾಕಂದರೆ ನಿಮ್ಗೆ ಇಂಥದ್ದು ಎಲ್ಲಿ ಸಿಗ್ತಾ ಇರೋದಿಲ್ಲ. ನಾವು ಬೀದರ್ನಲ್ಲಿ ನಮ್ಮ ಜನರಿಗೆ ಎಲ್ಲ ಏನಾದರೂ ಗುರ್ತಾಗಬೇಕು, ಚೆನ್ನಾಗಿದ್ದಿದ್ದು ಅಂತ ತಂದೆ ನಾವು ಇಲ್ಲಿ ತಂದೆ ಮಾರಾಟ ಮಾಡ್ತಾ ಇರೋದು. ಅತಿ ಕಡಿಮೆ ಬೆಲೆಯಲ್ಲಿ ನಾವು ಮಾರ್ತಾ ಇರೋದು. ಮನೆಯಲ್ಲಿ, ಆಫೀಸ್ನಲ್ಲಿ, ಸ್ಕೂಲ್ನಲ್ಲಿ ಎಲ್ಲ ತರಹದಲ್ಲಿ ಕೂಡ್ಸೋಣ ಅಂತ ಗಣಪತಿ ತಂದಿರೋದು. ಯಾಕಂದ್ರೆ ಚಿಕ್ಕ ಗಣಪತಿ ಇದು ನೋಡ್ತಾ ಇರೋದು ನನ್ನ ಕೈಯಲ್ಲಿ. ಚಿಕ್ಕ ಗಣಪತಿ ಹಿಡಿದು ದೊಡ್ಡ ಗಣಪತಿ ತನಕ ಏನೊಂದು ನಿಮ್ಗೆ ಸಿಗ್ತಾ ಇರೋದು. ನನ್ನ ಹೆಸರು ಸೌರಭ್. ನಾವು ಇಲ್ಲಿ ನಮ್ಮ ಫ್ರೆಂಡ್ಸು ಮತ್ತು ತಮ್ಮಂದಿರು, ಅಣ್ಣಂದಿರು ಎಲ್ಲರೂ ಕಲ್ತಿಲ್ಲ ಮಾಡ್ತಾ ಇರೋದು. ನಾವು ಮುಂಚೆ ಕೂಡ ಮಾಡ್ತಾ ಇರೋದು ಗಣಪತಿ. ಅದು ಮಣ್ಣಿನ ಗಣಪತಿ ಕೂಡ ತರುತ್ತೆ ನಾವು. ಮಣ್ಣಿನ ಗಣಪತಿ ಇವಾಗ ನಮ್ಮ ಹತ್ರಲ್ಲಿ ಸ್ಟಾಕ್ನಲ್ಲಿ ಇಲ್ಲ, ಯಾಕಂದ್ರೆ ಹೈದರಾಬಾದು ಅಲ್ಲಿಂದ ತರ್ತಾ ಇರೋದು ನಾವು. ನಾವು ಇಲ್ಲಿ ಮಾಡ್ತಾ ಇರೋದು ಮೋಹನ್ ಮಾರ್ಕೆಟ್ ಏರಿಯಾನಲ್ಲಿ. ನೀವು ಯಾವಾಗಲೂ ಬಂದು ನೋಡ್ಬೋದು ಇಲ್ಲಿ. ಯಾಕಂದ್ರೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲ ಹುಡುಗರು ನಾವು ಇಲ್ಲಿ ಅವೈಲೇಬಲ್ ಇರೋದು. ನಮ್ಮ ಟೈಮಿಂಗ್ ಅಂದು ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ. ಯಾಕಂದ್ರೆ ನಾವು ಸರ್ಕಾರದ ಎಲ್ಲ ಮಿತಿ ಮೀರುವುದು ಅವಶ್ಯಕತೆ ಇಲ್ಲ ಅಂತ ಅಂತಿರೋದು ನಾವು. ಅದಕ್ಕಾಗಿ ನೀವು ಬರಬೇಕು ಬೆಳಗ್ಗೆ ಅಂತಂದ್ರೆ ಆಫೀಸ್ ಕೆಲಸ ಇರುತ್ತೆ, ಮನೆಯಲ್ಲಿ ಇರುತ್ತೆ, ಎಲ್ಲ ಹೆಣ್ಮಕ್ಳಿಗೆ ಮಕ್ಕಳಿಗೆ ಕರ್ಕೊಂಡು ಬರ್ಬೇಕಂತ ಕಾರಣಕ್ಕೆ ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಮಾಡ್ತಾ ಇರೋದು, ರಾತ್ರಿ ಹತ್ತು ಗಂಟೆವರೆಗೆ ನಮ್ಮದು ಟೈಮಿಂಗ್ ಇರೋದು. ಅದರಲ್ಲಿ ನೀವು ಬಂದು ವಿಸಿಟ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರೋದು double nine eight six one three one nine four three.
ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಅವರನ್ನು ಅವಹೇಳನಕಾರಿಯಾಗಿ ನಿಂದಿಸಿದ ಹಾಗೂ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಕ್ರಮವನ್ನು ಖಂಡಿಸಿ ಭಾರತೀಯ ಜನತಾ ಪಕ್ಷದಿಂದ ಗುರುವಾರ ಬೀದರ್ನಲ್ಲಿ ಬೃಹತ್ ಪ್ರತಿಭಟನೆ ಜರುಗಿತು. ನಗರದ ಗಣೇಶ್ ಮೈದಾನದಲ್ಲಿ ಜಮಾಯಿಸಿದ ಪಕ್ಷದ ಸಾವಿರಾರು ಕಾರ್ಯಕರ್ತರು ನಗರದ ಪ್ರಮುಖ ರಸ್ತೆಗಳ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ನಡೆಸಿತು. ರಸ್ತೆಯುದ್ದಕ್ಕೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಸಿಎಂ ರಾಜೀನಾಮೆ ಕೊಡುವವರೆಗೆ ಕಾಯ್ದೆ ರಾಜ್ಯದಲ್ಲಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ವಜಾಗೊಳಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಬರೆದ ಮನವಿ ಪತ್ರದಲ್ಲಿ ಒತ್ತಾಯಿಸಲಾಯಿತು. ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ರ್ಯಾಲಿಯಲ್ಲಿ ಶಾಸಕರಾದ ಶೈಲೇಂದರ್ ಬೆಲ್ದಾಳೆ, ಪ್ರಭು ಚವ್ಹಾಣ್, ಸಿದ್ದು ಪಾಟೀಲ್, ಶರಣು ಸಲಗಾರ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ಮಾಡ್ತಾ ಇಲ್ಲ. ಅದಕ್ಕಾಗಿ ಇಮಿಡಿಯೇಟ್ ಇವ್ರ ಮೇಲೆ ಕೇಸ್ ಮಾಡಬೇಕು, ಐವಾನ್ ಡಿಸೋಜಾಗ ತಡಿಪಾರ್ ಮಾಡಬೇಕು, ಅವನಿಗೆ ಬಾಂಗ್ಲಾದೇಶಕ್ಕೆ ಕಳ್ಸ್ಕೊಡ್ಬೇಕು ಎಂಬುದು ಮೊದಲನೇ ಒತ್ತಾಯ. ಎರಡನೇ ಒತ್ತಾಯ, ಸಿದ್ದರಾಮಯ್ಯ ಕೇವಲ ಮೂಡ ಹಗರಣದಲ್ಲಿ ಅಟ್ಟೆ ಸಿಗ್ಬಿದ್ದಿಲ್ಲ, ವಾಲ್ಮೀಕಿ ಹಗರಣದಲ್ಲಿ ಸಿಗ್ಬಿದ್ದಾರ. ಅದಕ್ಕಾಗಿ ಅವ್ರ ಸರ್ಕಾರ ಅವ್ರ ರಾಜೀನಾಮೆ ಕೊಡೋ ತನಕ ತಾಳಬಾರ್ದು ಅಂತ ನಾವು ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಪತ್ರ ಕಳಿಸ್ತಾ ಇದ್ದೀವಿ. ಒಂದು, ಸಿದ್ದರಾಮಯ್ಯ ಅವ್ಯವಹಾರದಲ್ಲಿ ಸಿಕ್ಬಿದ್ದಾರ, ನೀವು ಪರ್ಮಿ ಅದಕ್ಕೆ ತನಿಖೆಗೆ ಪರ್ಮಿಷನ್ ಕೊಟ್ಟಿ ಕಡೆ ಇವತ್ತು ರಾಜ್ಯದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರ. ಮೊನ್ನೆ ಬೀದರ್ನಲ್ಲಿ ಕೂಡ ಹೋರಾಟ ಮಾಡಿದ್ರು, ಯಾವ ಪುರುಷಾರ್ಥಕ್ಕಾಗಿ ಹೋರಾಟ ಮಾಡಿದ್ರು ಗೊತ್ತಾಗ್ಲಿಲ್ಲ ನಮಗೆ. ಇವತ್ತೆಲ್ಲಾ ಕಡೆ ಹೋರಾಟ ಮಾಡ್ತಾ ಇದ್ದಾರ, ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸರ್ಕಾರ ಅವ್ರ ರಾಜೀನಾಮೆ ಕೂಡ ತನ ವೇಟ್ ಮಾಡಬೇಡ್ರಿ, ಇದಕ್ಕೆ ನೀವೇ ಅದನ್ನು ಬರ್ಖಾಸ್ತ್ ಮಾಡಿ ಹಾಕ್ರಿ, ಅದನ್ನು ಅದನ್ನು ತೆಗೆದು ಬಿಡ್ರಿ ಅಂತ ಹೇಳಿ ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ ಹೋರಾಟ ಮುಖಾಂತರ. ಒಂದ್ ವೇಳೆ ಅದು ಏನೂ ಆಗ್ಲಿಲ್ಲ ಅಂದ್ರ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾ.
ಭಾರತೀಯ ಜನತಾ ಪಾರ್ಟಿ ಬೀದರ್ ಕಡೆಯಿಂದ ಮುಖ್ಯಮಂತ್ರಿ ರಿಸೈನ್ ಕೊಡಬೇಕು. ಈ ಹೋರಾಟ ಇದೆ. ಈ ಹೋರಾಟಕ್ಕೆ ನೇತೃತ್ವ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ನಮ್ಮೆಲ್ಲ ಎಮ್ ಎಲ್ ಎ ಮಾಡ್ತಾ ಇದ್ದೀನಿ. ನಮ್ಮ ಡಿಮಾಂಡ್ ಅಷ್ಟೇ, ಮುಖ್ಯಮಂತ್ರಿ ಅವ್ರು ರಿಸೈನ್ ಕೊಡಬೇಕು. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಜನರಿಗೆ ಐದು ಗ್ಯಾರಂಟಿ ಸುಳ್ಳು ಹೇಳಿ ಅಧಿಕಾರ ಬಂದ ಮೇಲೆ ಎಲ್ಲ ಭ್ರಷ್ಟಾಚಾರ ಆಗ್ತಾ ಇದೆ. ತಾವು ವಾಲ್ಮೀಕಿ ಹಗರಣ ನೋಡ್ತಾ ಇದ್ದೀರಿ. ಅವರು ನಾಗೇಂದ್ರ ನಾಗೇಂದ್ರ ಬಾಬು ರಿಸೈನ್ ಕೊಡಿದ್ರು, ನಾಗೇಂದ್ರ ಬಾಬು ಜೈಲ್ ಹೋದ್ರು, ಎಲ್ಲ ಎವಿಡೆನ್ಸ್ ಇದೆ. ಅದಕ್ಕಾಗಿ ನಮ್ಮ ಆ ಏಳು ಕೋಟಿ ಜನತಾ ವಿಕಾಸ್ ಸಲುವಾಗಿ ಮುಖ್ಯಮಂತ್ರಿ ರಿಸೈನ್ ಕೊಡಬೇಕು. ಯಾಕಂದರೆ ಅವರು ಮೂರು ಒಂದೂವರೆ ವರ್ಷದಲ್ಲಿ ಏನು ಕೆಲಸ ಅಭಿವೃದ್ಧಿ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಕರ್ಮಚಾರಿಗೆ ಸ್ಯಾಲರಿ ಆಗ್ತಾ ಇಲ್ಲ, ಪ್ರತ್ಯೇಕ ಡಿಪಾರ್ಟ್ಮೆಂಟ್ ಕೊಡ್ತಾ ಇಲ್ಲ. ಅದಕ್ಕಾಗಿ ಮುಖ್ಯಮಂತ್ರಿ ಅವರು ನೈತಿಕ ಅಧಿಕಾರ ತಗೊಂಡು ರಿಸೈನ್ ಕೊಡಬೇಕು, ನಮ್ಮ ಡಿಮಾಂಡ್ ಇದೆ.
ಸರ್, ರಾಜೀನಾಮೆ ನೀಡಲಿಲ್ಲ ಅಂದ್ರೆ ಸರ್?
ನಾವು ಹೋರಾಟ ಮಾಡ್ತೀವಿ, ಬಿಡಲ್ಲ. ಯಾವ ತನಕ ಸಿ ಎಂ ನಮ್ಗೆ ಕೊಡಲ್ಲ, ತನಕ ಬಿ ಜೆ ಪಿ ಕೊಡಲ್ಲ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೌನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.